ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅರುಣ್ ಕುಮಾರ್ ಡಿ. ಇಂದು ಮಾಹಿತಿ ನಾವು ತಗೊಳ್ತಾ ಇರುವಂಥ ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಾಡಿ ಯೋಜನೆ,
Under the boughs where the shadows play,
ಅದರಲ್ಲಿ maintenance ಯಾರು ಮಾಡಬೇಕು?
the wind hums songs at the break of day,
okay, ನಾವು ನೋಡೋಣ. ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ ಮತ್ತು ಶೇರ್ ಮಾಡಿರಿ. ಇನ್ನು ಹಲವಾರು ಫಲಾನುಭವಿಗಳಿಗೆ ಮಾಹಿತಿನ ತಲುಪಿಸಿ.
whispering pines, secrets untold,
ನಮ್ಮ ಈ ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಾಡಿ ಯೋಜನೆ, ಈ ಯೋಜನೆ ಅಡಿಯಲ್ಲಿ ನಾವು ಅರ್ಜಿ ಹಾಕಿ ಮತ್ತು ಮನೆಗಳನ್ನ ಪಡೆದಿದ್ದೀವಿ.
carrying tales only the forest holds.
ಈ ಮನೆಗಳಿಗೆ ಸುಮಾರು ಜನ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಸ್ಥಳ ಒಂದು ಮನೆ ಮಾತ್ರನೇ ಇರೋದು, ಆ ಮನೆ ಮಾತ್ರ ನಮಗೆ ಸ್ವಂತ ಆಗಿದೆ.
Moonlight spills through the velvet dark, etching patterns, leaving its mark.
ಮಿಕ್ಕಿದ ಕಡೆ ಎಲ್ಲ ಬಂದು ಹೊರಗಡೆ ಗೇಟ್ ಒಳಗಡೆ ಏನಾದರೂ ನಮಗೆ ಸಂಬಂಧ ಇಲ್ಲ.
The roots stretch deep, the earth's gentle sigh, a lullaby sung to the open sky.
so ನಾವು ಅದು ಏನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ ಅಂತ ಇರೋಕ್ಕೆ ಹೋಗಬೇಡಿ ನಮ್ಮ ಫಲಾನುಭವಿಗಳೇ. ಯಾಕಂದರೆ ತಾವುಗಳು ಕಷ್ಟಪಟ್ಟು ಒಂದು ಸ್ಥಳವನ್ನು ಪಡ್ಕೊಂಡಿದ್ದೀರ.
Oh, whispering pines, sing me your tune,
ಪಡ್ಕೊಂಡ್ಮೇಲೆ ಬರೀ ನಮ್ಮ ಮನೆ ಮಾತ್ರ ಚೆನ್ನಾಗಿದ್ದು ಮತ್ತು ಹೊರಗಡೆ ಯಾವ ರೀತಿಯಲ್ಲಿ ಹೆಂಗಿದ್ರು ಕೂಡ ನಮಗೆ ಸಂಬಂಧ ಇಲ್ಲ ಅಂತ ತಾವೆಲ್ಲ ಹೋಗೋಕ್ಕಾಗಲ್ಲ.
caught in the rhythm of the stars and the moon.
ಸೊ ಆ ಸುತ್ತಲೂ ಇರುವಂಥ ಕಾಂಪೌಂಡ್ ಒಳಗಡೆ
Teach me the language of rustling leaves,
ಎಲ್ಲರೂ ಸೇರಿಕೊಂಡು
stories that linger on the breath of the breeze.
first ಒಂದು ಅಸೋಸಿಯೇಷನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಥಳದಲ್ಲಿ ತಮ್ಮೆಲ್ಲರಿಗೂ ಅಲ್ಲಿ ಒಂದು ಕರ್ತವ್ಯ ಇದೆ. ಬರೀ ನಮ್ಮ ಸ್ಥಳ ನಮ್ಮ ಮನೆ ಮಾತ್ರ ಮುಗಿಸ್ಕೊಂಡು ಹೋಗೋದು ಸರಿಯಾದ ರೀತಿ ಅಲ್ಲ.
The dawn paints gold on the mountain's crown, while rivers whisper truth as they flow down.
ಹೊರಗಡೆ ಇರುವಂಥ ಎಲ್ಲನೂ ನಮಗೆ ಸಂಬಂಧಪಟ್ಟೇ ಇರುತ್ತೆ. ಸೊ ಪ್ರತಿಯೊಬ್ಬರು ಸಮಾಧಾನ, ಸಂತೋಷ ಮತ್ತು ಅಲ್ಲಿ secured ಆಗಿ ಇರಬೇಕಂದ್ರೆ ಇದನ್ನೆಲ್ಲ ಮಾಡಲೇಬೇಕಾಗುತ್ತೆ. ಮತ್ತು ಈ maintenance ವಿಚಾರ ಹೋಗ್ಬೇಕಾದ್ರೆ
And their songs entwine with the trees that stand,
ಒಂದು 2 ವರ್ಷ ನಮ್ಮ
not hidden, tied by nature's hand.
builder ಅವ್ರ ಕಡೆಯಿಂದ, ಬಿಲ್ಡರ್ ಎಲ್ಲ construct ಮಾಡಿರುವಂಥ ವ್ಯಕ್ತಿಗಳ ಹತ್ರನೇ ಮಾಡಬೇಕಾಗತ್ತೆ, ಅವರೇ ಮೇಂಟೈನ್ ಮಾಡಬೇಕಾಗತ್ತೆ.
Each echoing step on the forest floor
so ಇದರಲ್ಲಿ ಯಾವ್ದು ಬರುತ್ತೆ ಅಂತ ನಾವು ನೋಡಬೇಕಾದ್ರೆ, security ಇಬ್ಬರು, day ಒಬ್ಬರು ಮತ್ತು ನೈಟ್ ಒಬ್ಬರು ಇರ್ತಾರೆ.
opens a world through an ancient door.
ಅದಾದಮೇಲೆ
The silence alive, yet brimming with sound.
ಹೊರಗಡೆ clean ಮಾಡೋದಕ್ಕೆ passages ಏನಿದೆಯೋ clean ಮಾಡೋಕ್ಕೆ ಒಬ್ಬರು ಕೊಡ್ತಾರೆ ಅಥವಾ ಇಬ್ಬರು ಕೊಡ್ತಾರೆ.
In the arms of solitude, I am found.
ಮತ್ತು STP operate ಮಾಡೋಕ್ಕೆ ಅಲ್ಲಿ ಜನ ಕೊಟ್ಟಿರ್ತಾರೆ.
Oh, whispering pines, sing me your tune,
ಅದಾದಮೇಲೆ ನಮಗೆ ಪ್ಲಂಬರ್ ಒಬ್ಬರು ಮತ್ತು ಎಲೆಕ್ಟ್ರಿಷಿಯನ್ ಒಬ್ಬರು, ಇವರೆಲ್ಲ ಆ 2 ವರ್ಷ ಮೇಂಟೆನೆನ್ಸಲ್ಲಿ ಇರ್ತಾರೆ.
caught in the rhythm, stars and the moon.
So ಇವ್ರನ್ನೆಲ್ಲ ನೋಡ್ಕೋಬೇಕು ಅಂತ ನೋಡಬೇಕಾದ್ರೆ
Teach me the language of rustling
ನಮಗೆ ಎಲ್ಲರೂ ಹೋಗಿ ಕೇಳ್ತಾ ಇದ್ರೆ ಅಲ್ಲಿ ಚೆನ್ನಾಗಿರಲ್ಲ.
Stories
ಸೊ ಹಂಗಾಗಿ ಒಂದು ಅಸೋಸಿಯೇಷನ್ ಮುಖಾಂತರ ಹೋಗಿ ಅವ್ರನ್ನೆಲ್ಲ ಮಾತಾಡಿ, ಉದ್ದೇಶ ಒಂದೇ, ಯಾವುದು ಇಲ್ಲಿ ತಪ್ಪಾದ ಒಂದು ಇದು ಅಲ್ಲ. ನಮ್ಮ ಸ್ಥಳ ಕ್ಲೀನಾಗಿರ್ಬೇಕಂದ್ರೆ ಎಲ್ಲರೂ ಇದಕ್ಕೆ ಪ್ರಯತ್ನ ಪಡಲೇಬೇಕಾಗತ್ತೆ. ನನಗೇನಾಯ್ತಂತ ಹೋಗೋದು ಇಲ್ಲ. ಸೊ ಹಂಗಾಗಿ ಇವ್ರುಗಳನ್ನೆಲ್ಲ ಕೇಳೋದಕ್ಕೆ ಒಂದು ಅಸೋಸಿಯೇಷನ್ ಇರಬೇಕಂತ ನಾನು ಸ್ಟಾರ್ಟಿಂಗಿಂದಾನೇ ಅದನ್ನೇ ಹೇಳ್ತಾ ಇರೋದು. ಅಸೋಸಿಯೇಷನ್ ಬಂದಮೇಲೆ ಒಂಥರ ದೊಡ್ಡ ಇದರಲ್ಲಿ ಆ ಥರ ಎಲ್ಲ ಏನಿಲ್ಲ. ಇರುವಂಥ ಸ್ಥಳವನ್ನು ಎಲ್ಲರೂ ಸೇರಿ ಒಂದಾಗಿ ಕ್ಲೀನಾಗಿ ಇಕ್ಕೋಬೇಕಷ್ಟೆ, ಬೇರೆ ಏನಿಲ್ಲ. ಇವಾಗ ನೋಡಿ, ಹಲವಾರು ಸ್ಥಳಗಳಲ್ಲಿ ಮೇಲೆ ಕ್ರ್ಯಾಕ್ ಆಗಿದೆ, ಲೀಕೇಜ್ ಇದೆ ಅಂತ ಇದೆ. ಬಟ್ ಹೆಂಗೆ ಕೇಳಬೇಕು, ಯಾರನ್ನ ಕೇಳಬೇಕು? ಸೊ ಫಸ್ಟು ನಮಗೆ ಗೊತ್ತಿದ್ರೆ ತಾನೇ ನಾವು ಅದನ್ನು ತೊಗೊಳಕ್ಕಾಗತ್ತೆ. ಹಂಗಾಗಿ ಇದು ನಾಲೆಜ್ ಪರ್ಪಸ್ಸಿಗೆ ಮಾತ್ರ ಈ ವಿಡಿಯೋ. ಸೊ ನಿಮಗೆ 2 ವರ್ಷ ಮೇಂಟೆನೆನ್ಸು ನಮ್ಮ ಕನ್ಸ್ಟ್ರಕ್ಟ್ ಯಾರು ಮಾಡಿಕೊಟ್ಟಿರ್ತಾರೋ ಅವ್ರ ಕೈಯಲ್ಲಿರುತ್ತೆ. ಸೊ ಹಂಗಾಗಿ ನಮ್ಮ ಕಡೆ ಇರುವಂಥ ಎಲ್ಲ ಫಲಾನುಭವಿಗಳು ಒಂದಾಗಿದ್ದು ಒಂದು ಅಸೋಸಿಯೇಷನ್ ಮಾಡಿ, ಸೊ ಅದ್ರ ಮುಖಾಂತರ ಈ ಒಂದು ಪ್ರೊಸೆಸ್ಸಲ್ಲಿ ಹೋಗಿ. 2 ವರ್ಷ ಹೊರಗಡೆ ಏನಾದರೂ ಪೈಪ್ ಹೊಡೆದೋಯ್ತು, ಏನೋ ಹೊಡ್ಕೊಂಡಿದೆ, ಏನೇ ಇದ್ದರೂ ಕೂಡ ಅದು ಅವರು ಸರಿ ಮಾಡಿಕೊಡ್ತಾರೆ. ಸೊ ಮೇಂಟೆನೆನ್ಸ್ ಯಾರ್ದು? 2 ವರ್ಷ ಅವ್ರದ್ದು. ಮೇಂಟೆನೆನ್ಸ್ ಯಾವಾಗ ಸ್ಟಾರ್ಟ್ ಆಗಿದೆ, ಯಾವಾಗ ಇದಾಗಿದೆ, ಯಾಕಂದರೆ ಒಂದೊಂದು ಲೊಕೇಶನ್ ಒಂದೊಂದು ಟೈಮಲ್ಲಿ ನಮಗೆ ಹಸ್ತಾಂತರ ಮಾಡಿದ್ದಾರೆ. ಅದನ್ನೆಲ್ಲ ತಿಳ್ಕೊಳ್ಳಿ, ತಿಳ್ಕೊಂಡು ಅದು ಏನಿದೆಯೋ ಮುಂದುವರಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.